ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಫಸ್ಟ್ ಟೈಮ್ ನೋಡ್ತಾ ಇರೋರು. ಹಾಗೂ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವಿಡಿಯೋದಲ್ಲಿ ಈ ತುಂಬ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಇದಕ್ಕೆ ನಾನು ಬಾರ್ಲಿ ಗಂಜಿಯನ್ನು ಮಾಡಿ ಕೂಡ ಕುಡಿತಾ ಇದ್ದೇನೆ. ಯಾವಾಗಲೂ ರೆಡಿ ಇಟ್ಕೊಂಡಿರ್ತೇನೆ ಬೇಕಾದಾಗ ಕುಡಿಯೋದಕ್ಕೆ, ಯಾಕೆಂದರೆ ತುಂಬಾ ನ್ಯೂಟ್ರಿಷನ್ ಇರುವಂಥದ್ದು ಬಾರ್ಲಿ. ಅದರ ಒಂದು ಗಂಜಿಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತು ನಾನು ತೋರಿಸ್ತೀನಿ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಹಾಗೆ ಬೇಯಿಸ್ಬಿಡ್ತಾರೆ ಅದನ್ನು, ಅದ್ರ ನೀರನ್ನು ತೆಕ್ಕೊಂಡು ಅದ್ರ ಕಾಳನ್ನು ಎಸೆದ್ಬಿಡ್ತಾರೆ, ಅದು ವೇಸ್ಟ್ ಆಗೋಗುತ್ತೆ. ಅದಕ್ಕೆ ಆ ರೀತಿ ವೇಸ್ಟ್ ಆಗೋದು ಬೇಡ ಅಂತ ಹೇಳಿ ನಾನು ಬೇರೆ ರೂಪದಲ್ಲಿ ಆ ಒಂದು ಗಂಜಿಯನ್ನು ಮಾಡಿ ನಾನು ಕುಡಿತೇನೆ. ಬನ್ನಿ, ಯಾವ ರೀತಿ ಮಾಡಿ ಬಳಸ್ಬೋದು ಬಾರ್ಲಿನ ಈ ಒಂದು ಬೇಸಿಗೆ ಕಾಲದಲ್ಲಿ, ಇನ್ನೂ ಯಾವ ಯಾವ ಉಪಯೋಗಗಳಿದೆ ಬಾರ್ಲಿಯಿಂದ ಅಂತ ಹೇಳಿ ಕೂಡ ನಾವು ತಿಳ್ಕೊಳ್ಳೋಣ. ನೋಡಿ, ಒಂದು ಕಾಲು ಕೆ ಜಿಯಷ್ಟು ಬಾರ್ಲಿಯನ್ನು ತಗೊಂಡಿದ್ದೇನೆ. ಈಗ ಮುಟ್ಟಿದ್ರೆ ನೋಡಿ ಧೂಳೆಲ್ಲ ಇದೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಇದನ್ನು ಒಂದು ಸಲ ತೊಳ್ಕೊಳ್ತೀನಿ. ತೊಳೆದ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ಆಮೇಲೆ ಇದನ್ನು ಪುಡಿ ಮಾಡೋಣ. ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ. ಇದನ್ನು ತೊಳೆಯೋಣ ಈಗ. ನೋಡಿ, ಎರಡು ಸಲ ತೊಳ್ಕೊಳ್ಳೋಣ ಇದನ್ನು, ಏಕೆಂದರೆ ತುಂಬಾ ಧೂಳಿದೆ. ಇವಾಗ ನಾನು ಇದ್ರ ಮೇಲೆ ಒಣಗೋದಿಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಒಣಗಿಸ್ಕೊಳ್ಳೋಣ. ಬಿಸಿಲು ಚೆನ್ನಾಗಿದೆ, ಬೇಗನೆ ಒಣಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಒಣಗಿದೆ. ತುಂಬ ಬಿಸಿಲಿರೋದ್ರಿಂದ ಬೇಗ ಒಣಗಿದೆ. ಇವಾಗ ಇದನ್ನು ನಾವು ಹುರ್ಕೊಳ್ಳೋಣ.
ನೋಡಿ, ಇವಾಗ ಬಾಣಲಿ ಇಟ್ಟಿದ್ದೀನಲ್ಲ, ಬಾಣಲಿಗೆ ಇದನ್ನು ಹಾಕ್ಕೊಳ್ತೀನಿ. ಮಾತ್ರ ತೊಳೆಯುವಾಗ ತುಂಬ ಸಲ ತೊಳಿಬೇಡಿ, ಏಕೆಂದರೆ ಅದು ಗಂಜಿ ಗಂಜಿ ಬಿಟ್ಕೊಳ್ಳುತ್ತೆ, ಅಷ್ಟು ಸೂಕ್ಷ್ಮವಾಗಿರುತ್ತೆ ಇದು. ನೋಡೋದಕ್ಕೆ ಮಾತ್ರ ಗಟ್ಟಿ ಇದೆಯಪ್ಪ ಅಂತ ಅನ್ಸುತ್ತೆ ಅಷ್ಟೇ. ಬೇಗ ತೊಳೆದು ಬೇಗ ನೀರನ್ನು ಚೆಲ್ಬಿಡ್ಬೇಕು. ಇವಾಗ ಇದನ್ನು ಹುರ್ಕೊಳ್ಳೋಣ. ಉರಿ ತುಂಬ ಸಿಮ್ಮಲ್ಲಿ ಇಟ್ಕೋಬೇಕು, ತುಂಬ ದೊಡ್ಡ ಉರಿನಲ್ಲಿ ಇದನ್ನು ಉರಿಯೋದಕ್ಕೆ ಹೋಗಬಾರ್ದು. ನೋಡಿ, ಹುರಿದು ಇದನ್ನು ಫುಲ್ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ನಾನು. ಫುಲ್ ತಣ್ಣಗಾಗಬೇಕು, ಸ್ವಲ್ಪ ಕೂಡ ಬೆಚ್ಚಗಿರಬಾರ್ದು. ಇವಾಗ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇನ್ನೂ ಟೇಸ್ಟಾಗಿ ಮಾಡ್ಕೊಳ್ಬೇಕು ಅಂದರೆ ಇದಕ್ಕೆ ಬಾದಾಮಿ ಕೂಡ ಹಾಕ್ಕೊಳ್ಬೋದು. ಇವಾಗ ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನೇನು ಮಾಡಬೇಕಂದ್ರೆ ಈ ಥರ ಈ ಥರ ಜರಡಿಯನ್ನು ಮಾಡ್ಕೊಳ್ಬೇಕು. ಅವಾಗ ಏನಾಗುತ್ತೆ ಅಂತಂದರೆ ನುಣ್ಣಗಿರುವಂಥದ್ದು ಸಿಗುತ್ತೆ ನಮಗೆ. ಇದನ್ನೇನು ಮಾಡಬೇಕು, ಇದನ್ನು ಕೂಡ ಅದೇ ರೀತಿ ಮಿಕ್ಸಿಗೆ ಹಾಕಿ ಪೌಡ್ರನ್ನ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಪೌಡ್ರ್ ರೆಡಿಯಾಗಿದೆಯಲ್ಲ, ಇದರಲ್ಲಿ ಯಾವ ರೀತಿ ಗಂಜಿಯನ್ನು ಬಾರ್ಲಿ ನೀರನ್ನು ಮಾಡ್ಕೊಳ್ಬೋದು ಅಂತೇಳಿ ನಾನು ತೋರಿಸ್ತೀನಿ. ಒಂದು ಪಾತ್ರೆಯನ್ನು ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತೀನಿ. ನೀರು ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ನೀರು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ನಾವು ಒಂದು ಸ್ವಲ್ಪ ಹಸಿಟ್ಟನ್ನು ಹಾಗೆ ಹಾಕೋಕ್ಕಾಗಲ್ಲ. ನೋಡಿ, ಇಷ್ಟು ತಗೊಳ್ತೀನಿ ನಾನು, ಸಾಕು. ಇವಾಗ ಇದನ್ನು ನೀರಿನಲ್ಲಿ ಕಲಿಸ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು, ಇಲ್ಲಾಂದರೆ ಗಂಟು ಗಂಟಾಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ.
ನೋಡಿ, ನೀರು ಈ ಥರ ಮರಳ್ತಾ ಇದೆ ಅಲ್ವಾ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾನು ಬಾರ್ಲಿ ಪೌಡರನ್ನು ಕಲಿಸ್ಕೊಂಡಿದ್ದೆನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಬೇಯಿಸಬಾರ್ದು, ತುಂಬ ಹೊತ್ತು ಬೇಯಿಸ್ಕೋಬೇಕು ನಾವು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ, ಆಗೋಯ್ತು, ಇನ್ನೇನು ಬೆಂದಿದೆ ಚೆನ್ನಾಗಿ. ತುಂಬ ಹೊತ್ತು ಬೇಯಿಸ್ಕೊಂಡಿದ್ದೀನಿ. ಬೇಯಿಸೋದು ಬಹಳ ಮುಖ್ಯವಾದದ್ದು, ಇಲ್ಲ ಅಂತಂದರೆ ಡೈಜೆಷನ್ ಆಗಲ್ಲ ಇದು. ಅದರಿಂದ ಏನು ಮಾಡಬೇಕು, ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಸಣ್ಣ ಉರಿನಲ್ಲಿಟ್ಟು ಥರ ಕುದಿಯೋಕೆ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದನ್ನು ಗ್ಲಾಸ್ಗೆ ಹಾಕ್ಕೊಳ್ತೀನಿ. ನೋಡಿ, ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನೂ ಹಾಕೋದು ಬೇಡ, ಹಾಗೆ ಕುಡಿಬೋದು. ಬೇಕಂದರೆ ಮಕ್ಕಳಿಗೆಲ್ಲ ಕೊಡುವಾಗ ಹಾಲು ಸಕ್ಕರೆಯನ್ನು ಬೆರೆಸಿ ಕೂಡ ಕೊಡ್ಬೋದು. ನೀವು ಬೇಕಾದರೆ ಹಾಗೆ ಕುಡಿಬೋದು, ಆದರೆ ಸಕ್ಕರೆ ಹಾಕೋದು ಬೇಡ ಅಂತ ಹೇಳಿ ನಾನೇನು ಹಾಕಲ್ಲ. ಬೇಕಾದರೆ ಒಂಚೂರು ಉಪ್ಪು ಹಾಕಿ ಬೇಕಾದರೆ ಕುಡಿಬೋದು. ಹಾಗೆ ಕುಡಿದ್ರೂ ಚೆನ್ನಾಗಿರುತ್ತೆ, ನೀರು ಕುಡ್ದಂಗಿರುತ್ತೆ. ನೋಡಿ, ಇವಾಗ ನಾನೊಂದು ಸ್ವಲ್ಪ ಇದ್ರೊಳಗಡೆಗೆ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನೀರು ಕುಡ್ದಂಗೆ ಬೇಕಾದರೆ ಕುಡಿಬೋದು. ಈ ಬೇಸಿಗೆ ಒಳಗಡೆ ಒಳ್ಳೆಯ ಆಹಾರ ಇದು. ನೋಡಿ, ಈ ಥರ ಬಾರ್ಲಿ ನೀರನ್ನು ಮಾಡಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಲಾಭಾಂಶಗಳಿದೆ ನಮಗೆ. ಈಗ ಎಷ್ಟೋ ಜನಕ್ಕೆ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಅದಕ್ಕೆ ಯಾವುದೇ ರೀತಿಯ ಆ್ಯಂಟಿಬಯೋಟಿಕ್ಗಳು ಕೂಡ ಬೇಡ, ಮಾತ್ರೆ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಮಾಡಿ ಕುಡಿತಾ ಇದ್ದರೆ ಅದು ತನಗೆ ತಾನೇ ವಾಸಿಯಾಗುತ್ತೆ. ಈ ಡ್ರೈವರ್ಗಳಿರ್ತಾರಲ್ಲ, ಗಾಡಿ ಓಡಿಸೋಂಥವ್ರುಗಳಿಗೂ ಕೂಡ ಇದು ತುಂಬಾ ಹೇಳಿ ಮಾಡಿಸಿದಂತಹ ಒಂದು ಔಷಧಿ ಅಂತಲೇ ಹೇಳ್ಬೋದು, ಮನೆಯ ಮದ್ದು ಅಂತಲೇ ಹೇಳ್ಬೋದು ಇದನ್ನು. ಅವ್ರಿಗೆ ವಾರದಲ್ಲಿ ಎರಡು ಸಲ ಮೂರು ಸಲ ನೀವು ಈ ಥರ ಮಾಡಿ ಕೊಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಅವ್ರಿಗೆ ಆಗೋದಿಲ್ಲ. ಇದು ಕುಡಿದಾಗ ತಂಪಾಗುತ್ತೆ, ಅವ್ರು ಎಷ್ಟೇ ಗಾಡಿ ಓಡಿಸಿದ್ರು ಕೂಡ ಅವರು ಆರೋಗ್ಯವಾಗಿರ್ತಾರೆ. ಇಲ್ಲಾಂದರೆ ದಿನಾ ಎಳ್ನೀರು ಕುಡಿಬೇಕು, ದಿನಾ ಮಜ್ಜಿಗೆ ಕುಡಿಬೇಕು, ಎಲ್ಲನೂ ಕುಡಿಬೇಕು, ಎಲ್ಲನೂ ಒಳ್ಳೆಯದು. ಎಳ್ನೀರು ಕೂಡ ಒಳ್ಳೆಯದು. ಒಂದೊಂದು ಸಲ ಎಳ್ನೀರು ಸಿಗೋದಿಲ್ಲ, ಅಂತಹ ಪರಿಸ್ಥಿತಿಗಳು ಇರುತ್ತೆ. ಆವಾಗ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ಈ ಥರ ಒಂದು ಬಾರ್ಲಿಯ ಒಂದು ಗಂಜಿಯನ್ನು ಮಾಡಿ ಕುಡಿಯೋದ್ರಿಂದ ಅದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ರಕ್ತ ಕೂಡ ಇದರಿಂದ ಶುದ್ಧಿಯಾಗುತ್ತೆ. ಇದು ನೀರಿನಂಶ ಹೆಚ್ಚಿಗೆ ಇದರಲ್ಲಿರೋದ್ರಿಂದ ರಕ್ತ ಕೂಡ ಶುದ್ಧಿಯಾಗುತ್ತೆ, ಎಲ್ಲದಕ್ಕೂ ಒಳ್ಳೆಯದು. ಅಷ್ಟೇ ಅಲ್ಲ, ಇದು ಬಾರ್ಲಿ ಏನಂದರೆ ನಮ್ಮ ಭಾರತದ ಮೂಲ ಆಹಾರವೇ ಬಾರ್ಲಿ. ಆವಾಗ ನಮಗೆ ಯಾವುದೇ ಗೋಧಿ ಯಾವುದು ಏನೂ ಇರಲ್ಲ ಇಲ್ಲದಂತಹ ಒಂದು ಸಂದರ್ಭ ಅದು. ಆವಾಗ ಏನು ಮಾಡ್ತಾಯಿದ್ರು, ಬಾರ್ಲಿನೇ ನಮ್ಮ ಭಾರತದ ಆಹಾರ ಆಗಿತ್ತು. ಅದಕ್ಕೆ ಅವರು ಅಷ್ಟೊಂದು ಶಕ್ತಿಯುತವಾಗಿರ್ತಾ ಇದ್ದಿದ್ದು. ಭಾರತೀಯರು ಏನಕ್ಕೆ ಆಜಾನುಬಾಹುಗಳಾಗಿರ್ತಾಯಿದ್ರು, ತುಂಬ ಶಕ್ತಿಯುತವಾಗಿರ್ತಾಯಿದ್ರು ಅಂತ ಅಂದರೆ ಈ ಬಾರ್ಲಿನೇ ಅಷ್ಟು ಕೆಲಸ ಮಾಡ್ತಾ ಇದ್ದಿದ್ದು ಅವ್ರಿಗೆ. ಯಾಕೆಂದರೆ ಇದರಲ್ಲೇ ಅವರು ಅನ್ನ ಮಾಡಿ ತಿಂತಾಯಿದ್ರು, ಅಷ್ಟೇ ಅಲ್ಲ ರೊಟ್ಟಿ ಮಾಡಿ ತಿಂತಾಯಿದ್ರು, ರೊಟ್ಟಿನೇ ಜಾಸ್ತಿ ಮಾಡ್ತಾಯಿದ್ರು. ಇದರಲ್ಲಿ ಅಷ್ಟು ಪೋಷಕಾಂಶಗಳನ್ನು ಹೊಂದಿರುವಂತಹ ಈ ಬಾರ್ಲಿಯಿಂದ ಎಷ್ಟೊಂದು ಉಪಯೋಗಗಳು ಇದೆ ನೋಡಿ. ಇದನ್ನು ಬೇಸಿಗೆನಲ್ಲಿ ಕುಡಿದ್ರಂತೂ ತುಂಬಾ ಒಳ್ಳೆಯದು. ನಾನು ರೆಡಿ ಮಾಡಿ ನಿಮಗೆ ಅಂತ ನಿಮ್ಗೆ ತೋರ್ಸೋಕ್ಕೆ ಅಂತ ಇವಾಗ ಮಾಡಿದೆ, ಹಳೇದಿತ್ತು ಅದು ಪುಡಿನ ತೋರಿಸ್ಬಿಟ್ಟು ಇದು ಬಾರ್ಲಿ ಪೌಡರ್ ಅಂತ ಅಂದರೆ ನಿಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ನಾನು ಇವಾಗ ಇನ್ನೊಂದು ಸ್ವಲ್ಪ ಮಾಡಿಕೊಂಡೆ. ಇದಕ್ಕೆ ಬೇಕಾದರೆ ಇನ್ನು ಬಾದಾಮಿನ ಹಾಕ್ಕೊಂಡು ಕೂಡ ಪೌಡರ್ ಮಾಡಿಕೊಂಡು ಕೊಡ್ಬೋದು. ಇದಕ್ಕೆ ಬಾದಾಮಿ ಪುಡಿ ಕೂಡ ಹಾಕಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಹೊತ್ತು ಬೇಕಾದರೆ ಬಾದಾಮಿ ಪುಡಿ ಹಾಕ್ಬಿಟ್ಟು ಅದು ಒಂದು ಗ್ಲಾಸ್ ಕುಡಿಬೋದು. ಬೆಳಗ್ಗೆ ಹೊತ್ತು ಏನು ಮಾಡಬೇಕಂದ್ರೆ ತಿಂಡಿ ಮಾಡೋ ಅಂತಹ ಟೈಮ್ನಲ್ಲಿ ಇದನ್ನು ಒಂದು ಎರಡು ಗ್ಲಾಸ್, ನಿಮ್ಮ ಮನೆಗೆ ಎಷ್ಟು ಎಷ್ಟು ಗ್ಲಾಸ್ ಬೇಕು ಅಷ್ಟು ಗ್ಲಾಸು ನೀರನ್ನು ಹಾಕಿ ಕುದಿಸಿ ಇಟ್ಬಿಟ್ರೆ ಮಧ್ಯಾಹ್ನಕ್ಕೆ ತಣ್ಣಗಾಗಿರುತ್ತೆ, ಕುಡಿಬೋದು. ನೋಡಿದ್ರಲ್ಲ ಬಾರ್ಲಿಯ ಉಪಯೋಗಗಳು ಎಷ್ಟಿದೆ ಅಂತ. ನಾನಿವಾಗ ಎರಡು ಗ್ಲಾಸ್ ಮಾಡಿದ್ದೀನಿ, ಎರಡು ಗ್ಲಾಸು ಕೂಡ ನಾನೇ ಕುಡಿತೀನಿ. ನನಗೆ ಬೇಕು ತುಂಬಾ, ಎಷ್ಟು ಕುಡಿದ್ರೂ ಸಾಕಾಗ್ತಾಯಿಲ್ಲ ಈ ಬೇಸಿಗೆ ಒಳಗಡೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾದಂತಹ ಮನೆ ಮದ್ದುಗಳನ್ನ ಮಾಡ್ಕೊಳ್ತಾ ಇದ್ದರೆ ನಮ್ಮ ಒಂದು ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕೆಲವೊಂದು ತುಂಬಾ ಉಷ್ಣತೆ ಹೆಚ್ಚಾದಾಗ ಬಹಳಷ್ಟು ಸಮಸ್ಯೆಗಳು ಬರುತ್ತೆ ನಮಗೆ ಶರೀರದಲ್ಲಿ ಕಾಡುತ್ತೆ. ಅಂತಹ ಸಂದರ್ಭಗಳಲ್ಲೆಲ್ಲ ಬಾರ್ಲಿ ಒಳ್ಳೆಯ ಕೆಲಸವನ್ನು ಮಾಡುತ್ತೆ. ಆದ್ದರಿಂದ ಬಾರ್ಲಿ ನೀರನ್ನು ಎಲ್ಲರೂ ಹೆಚ್ಚಾಗಿ ಕುಡೀರಿ ಅಂತ ಹೇಳಿ ನಾನು ಸಲಹೆಯನ್ನು ಕೊಡ್ತೀನಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ರೀತಿಯ ತೊಂದರೆ ಕೂಡ ಇಲ್ಲ ಇದರಿಂದ. ಇದರಿಂದ ಎಲ್ಲ ಒಳ್ಳೆಯ ಲಾಭಾಂಶಗಳೇ ಇದೆ, ನಮಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋನ ಇಷ್ಟ ಆಗಿದೆ ನಿಮಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ವಿಡಿಯೋ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಬೇಕು. ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ.